ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದಿವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಳವೇ. ಎಲ್ರಿಗೂ ನಮಸ್ಕಾರ. ರಾಯರ ಆರಾಧನೆ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮಂತ್ರಾಲಯದಲ್ಲಿ ರಾಯರಿಗೆ ಪೂರ್ಣಫಲ ಕಾಯಿಯ ಸೇವೆ ಹೇಗೆ ಮಾಡಿಸಬೇಕು, ಪೂರ್ಣಫಲ ಕಾಯಿಯ ಸೇವೆ ಮಾಡಿಸುವ ಭಕ್ತರು ಯಾವ ನಿಯಮಗಳನ್ನು ಪಾಲಿಸಬೇಕು, ಹಾಗೆ ಯಾವ ತಪ್ಪುಗಳನ್ನು ಭಕ್ತರು ಮಾಡಬಾರದು ಎಂದು ಈ ವಿಡಿಯೋ ಮೂಲಕ ತಿಳಿಸುತ್ತೇನೆ. ಮೊದಲನೆಯದಾಗಿ, ಪೂರ್ಣಫಲ ಸೇವೆಯನ್ನು ಮಾಡಿಸಲು ಮಂತ್ರಾಲಯಕ್ಕೆ ಬಂದ ಭಕ್ತರು ಎಷ್ಟು ದಿನ ಸೇವೆ ಮಾಡಬೇಕು, ಎಷ್ಟು ಪ್ರದಕ್ಷಿಣೆಯನ್ನು ಹಾಕಬೇಕು ಎಂಬುದನ್ನು ತಿಳಿಸಿಕೊಡುತ್ತೇನೆ. ಮಠಕ್ಕೆ ಬಂದ ಭಕ್ತರು ಸೇವೆ ಮಾಡುವ ದಿನಗಳ ಸಂಖ್ಯೆಯ ಆಯ್ಕೆ ನಿಮ್ಮದಾಗಿರುತ್ತದೆ. 1 ದಿನ, 3 ದಿನ, 5 ದಿನ, 7 ದಿನ, 14 ದಿನ, 21 ದಿನ, 42 ದಿನ, 48 ದಿನ. 48 ದಿನಗಳ ಸೇವೆಯನ್ನು ಮಾಡಿದರೆ ಒಂದು ಮಂಡಲದ ಸೇವೆಯಾಗುತ್ತದೆ. ಹೀಗೆ ನಿಮ್ಮ ಶಕ್ತಿಗೆ ಅನುಸಾರವಾಗಿ ಸೇವೆ ಮಾಡುವ ದಿನಗಳನ್ನು ಆಯ್ಕೆ ಮಾಡಿಕೊಳ್ಳಿ. ಸೇವೆ ಮಾಡುವ ಭಕ್ತರು ಒಂದು ಹೊತ್ತಿಗೆ ಮಾಡುವ ಪ್ರದಕ್ಷಿಣೆಯ ನಿರ್ಧಾರವು ಕೂಡ ನಿಮ್ಮದೇ ಆಗಿರುತ್ತದೆ. ಒಂದು ಹೊತ್ತಿಗೆ ನಿಮ್ಮ ಶಕ್ತಿಗೆ ಅನುಸಾರವಾಗಿ 5 ಪ್ರದಕ್ಷಿಣೆ, 7 ಪ್ರದಕ್ಷಿಣೆ, 14 ಪ್ರದಕ್ಷಿಣೆ, 28 ಪ್ರದಕ್ಷಿಣೆ, 54 ಪ್ರದಕ್ಷಿಣೆ, 108 ಪ್ರದಕ್ಷಿಣೆಗಳನ್ನು ಮಾಡಬಹುದು. ಭಕ್ತರು ಒಂದು ಪ್ರದಕ್ಷಿಣೆಗೆ ಮಾಡುವ ನಮಸ್ಕಾರಗಳು ಹೀಗಿವೆ. ಶ್ರೀ ಆಂಜನೇಯನ ಹಿಂಬದಿಯಲ್ಲಿ ಒಂದು ನಮಸ್ಕಾರ, 4 ಮೂಲೆಗಳಲ್ಲಿ 4 ನಮಸ್ಕಾರಗಳು, ಶ್ರೀ ವಾದೀಂದ್ರ ತೀರ್ಥರ ಎದುರು ಭಾಗದಲ್ಲಿ ಒಂದು ನಮಸ್ಕಾರ, ಒಟ್ಟು 6 ನಮಸ್ಕಾರಗಳು ಆಗುತ್ತವೆ. ಮಂತ್ರಾಲಯದಲ್ಲಿ ಶ್ರೀ ರಾಘವೇಂದ್ರ ಗುರುಗಳ ಸೇವೆ ಮಾಡಲು ಹಲವು ನಿಯಮಗಳಿವೆ. ದೇವರ ಸೇವೆಯಲ್ಲಿ ತೊಂದರೆಯಾದರೂ ಸುಧಾರಿಸಿಕೊಳ್ಳಬಹುದು. ಆದರೆ ಗುರುಗಳ ಬಳಿ ಮಾಡಿದ ಅಚಾತುರ್ಯಗಳಿಗೆ ಜೀವನವಿಡೀ ಅದರ ಫಲವನ್ನು ಅನುಭವಿಸಬೇಕಾಗುತ್ತದೆ. ಆದ್ದರಿಂದ ಸಾಧ್ಯವಾದಷ್ಟು ಭಕ್ತರು ಈ ನಿಯಮಗಳನ್ನು ಪಾಲಿಸಿ ಜಾಗ್ರತೆಯಿಂದ ಸೇವೆ ಮಾಡಬೇಕು. ಮಂತ್ರಾಲಯವು ರಜೆಯ ಕಾಲದ ಸುಖವನ್ನು ಅನುಭವಿಸಲು ಇರುವ ಪ್ರದೇಶವಲ್ಲ, ಇದೊಂದು ಜಾಗ್ರತೆಯಾದ ಕ್ಷೇತ್ರ ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಮಂತ್ರಾಲಯದಲ್ಲಿ ರಾಯರಿಗೆ ಪೂರ್ಣಫಲ ಕಾಯಿಯ ಸೇವೆಯನ್ನು ಮಾಡಿಸುವ ಭಕ್ತರು ಈ ನಿಯಮಗಳನ್ನು ಪಾಲಿಸಲೇಬೇಕು. ಪುರುಷರು ಬೆಳಗ್ಗೆ ಸಂಜೆ 2 ಹೊತ್ತು ತಲೆಗೆ ಸ್ನಾನ ಮಾಡಬೇಕು. ಮಹಿಳೆಯರು ಬೆಳಗ್ಗೆ ಮಾತ್ರ ತಲೆಗೆ ಸ್ನಾನ ಮಾಡಬೇಕು. ಪುರುಷರು ಸ್ನಾನವಾದ ನಂತರ ತಮ್ಮ ಆಚಾರ ಸಂಪ್ರದಾಯಕ್ಕನುಸಾರವಾಗಿ ನಾಮಮುದ್ರೆಗಳನ್ನು ಹಚ್ಚಿಕೊಂಡು ಸಂಧ್ಯಾ ವಂದನೆಗಳನ್ನು ಮಾಡಬೇಕು. ಸ್ತ್ರೀಯರು ಹಣೆಯಲ್ಲಿ ಕುಂಕುಮವನ್ನೇ ಇಡಬೇಕು. ನಂತರ ಮಠದ ಸೇವಾ ಕೌಂಟರ್ನಲ್ಲಿ ಸೇವಾ ಸಂಕಲ್ಪದ ರಸೀದಿ ಪಡೆದು ಒಂದು ಸುಲಿದ ಹಾಗೂ ಇನ್ನೊಂದು ಸುಲಿಯದ ತೆಂಗಿನಕಾಯಿಗಳನ್ನು ತೆಗೆದುಕೊಳ್ಳಬೇಕು. ಒಂದು ಕಾಯಿಯನ್ನು ಮಠದ ಹೊರಭಾಗದ ಕೌಂಟರ್ನಲ್ಲಿ ಒಡೆಸಬೇಕು. ಇನ್ನೊಂದು ಸುಲಿಯದ ಕಾಯಿಯ ಜೊತೆ ಆಚಮನ ಮಾಡಲು ಒಂದು ಲೋಟ ನೀರನ್ನು ತೆಗೆದುಕೊಂಡು ರಾಯರ ಅಭಿಮುಖದಲ್ಲಿ ಬಂದು ಅರ್ಚಕರಿಗೆ ಸೇವಾ ರಸೀದಿ ತೋರಿಸಿ ಎಷ್ಟು ದಿನ ಸೇವೆ ಮಾಡುತ್ತೀರೆಂದು ತಿಳಿಸಿದರೆ ಅವರು ನಿಮ್ಮಿಂದ ಸಂಕಲ್ಪವನ್ನು ಮಾಡಿಸಿ ಪೂರ್ಣಫಲ ಕಾಯಿಯನ್ನು ರಾಯರ ಬಳಿ ಇಡುತ್ತಾರೆ. ಸೇವೆ ಮುಗಿದ ದಿನ ಬೆಳಗ್ಗೆ ಇದನ್ನೇ ಪೂರ್ಣಫಲವನ್ನು ನಿಮಗೆ ಕೊಡುತ್ತಾರೆ. ಸಂಕಲ್ಪ ಮಾಡಿದ ನಂತರ ಎಲ್ಲ ಚಿಂತೆಗಳನ್ನು, ಮೊಬೈಲ್ಗಳನ್ನು ಬಿಟ್ಟು ಭಕ್ತಿಯಿಂದ ಸೇವೆಯನ್ನು ಪ್ರಾರಂಭಿಸಬೇಕು.
ಇದಾದ ನಂತರ ಇಲ್ಲಿನ ಗ್ರಾಮದೇವತೆಯಾದ ಮಂಚಾಲಮ್ಮನಿಗೆ ಮೊದಲು ನಮಸ್ಕರಿಸಿ ಸೇವೆಯನ್ನು ಪ್ರಾರಂಭಿಸಬೇಕು. ಸೇವೆ ಮುಗಿದ ನಂತರ ಸಮಯ ಮಾಡಿಕೊಂಡು ಶ್ರೀ ವೆಂಕಟೇಶ ದೇವರ ಗುಡಿಗೂ ಹೋಗಿ ಬರಬೇಕು. ಪ್ರದಕ್ಷಿಣೆ ಮಾಡುವಾಗ ಗುರುರಾಯರನ್ನೇ ಧ್ಯಾನಿಸುತ್ತಾ ಎರಡೂ ಕೈಗಳನ್ನು ಮುಗಿದು ಪುರುಷರು ಶ್ರೀ ರಾಘವೇಂದ್ರ ಸ್ತೋತ್ರವನ್ನು ಹೇಳಬೇಕು. ಬಾರದವರು ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಈ ಸ್ತೋತ್ರವನ್ನು ಹೇಳಬೇಕು. ಹೆಂಗಸರು ಪುರಂದರದಾಸರೇ ಮೊದಲಾದ ಅಪರೋಕ್ಷ ಜ್ಞಾನಿಗಳ ಹಾಡುಗಳನ್ನೇ ಹೇಳಬೇಕು. ಸಿನಿಮಾದ ಭಕ್ತಿಗೀತೆಗಳನ್ನು ಹೇಳಬಾರದು. ಹಾಡುಗಳು ಬಾರದವರು ಪೂಜ್ಯಾಯ ರಾಘವೇಂದ್ರಾಯ ಸ್ತೋತ್ರವನ್ನೇ ಹೇಳುತ್ತಾ ಪ್ರದಕ್ಷಿಣೆ ಮಾಡಬೇಕು. ಲೌಕಿಕ ವಿಷಯಗಳನ್ನು ಮಾತನಾಡದೆ ಸೇವೆ ಮುಗಿದ ನಂತರ ದೇವರ ಕಥೆಗಳ ಪುಸ್ತಕಗಳನ್ನು ಓದಬೇಕು. ಗಂಡಸರು ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡಬೇಕು. ಹೆಂಗಸರು ಸಾಷ್ಟಾಂಗ ನಮಸ್ಕಾರ ಮಾಡಬಾರದು. ರಾಯರ ಮಠದಲ್ಲಿ ಪೂರ್ಣಫಲ ಸೇವೆಯನ್ನು ಮಾಡಿಸುವ ಭಕ್ತರು ಈ ತಪ್ಪುಗಳನ್ನು ಮಾಡಬಾರದು. ಮಧ್ಯಾಹ್ನ ನಿದ್ರೆ ಮಾಡಬಾರದು, ತಾಂಬೂಲ ಸೇವನೆ ಮಾಡಬಾರದು, ಎಣ್ಣೆ ಸ್ನಾನ ಮಾಡಬಾರದು, ತಲೆಗೆ ಎಣ್ಣೆ ಹಚ್ಚಬಾರದು, ಮುಖಕ್ಕೆ ಸ್ನೋ ಪೌಡರ್ ಹಚ್ಚಬಾರದು, ಈರುಳ್ಳಿ ಬೆಳ್ಳುಳ್ಳಿ ಹಾಕಿದಂತಹ ಪದಾರ್ಥಗಳನ್ನು ಸೇವನೆ ಮಾಡಬಾರದು, ಸೇವಾ ಸಂದರ್ಭದಲ್ಲಿ ಹೊರಗಡೆಯ ಆಹಾರವನ್ನು ಸೇವಿಸಬಾರದು, ಅಂಗಿ, ಬನಿಯನ್, ಪ್ಯಾಂಟ್, ಟೀ ಶರ್ಟ್, ಮಿಡಿ ಇತರೆ ಯಾವುದೇ ನಿಷೇಧಿತ ವಸ್ತ್ರಗಳನ್ನು ಧರಿಸಬಾರದು. ಮಠದೊಳಗೆ ಮೊಬೈಲ್ಗಳನ್ನು ತರಬಾರದು. ಮೊಬೈಲ್ನಲ್ಲಿ ಸಿನಿಮಾ ಸಂಗೀತವನ್ನು ಮಠದೊಳಗೆ ಕೇಳುವಂತೆ ಮಾಡಿ ಭಕ್ತಿ ಭಾವನೆಗಳನ್ನು ಹಾಳು ಮಾಡಬಾರದು. ಪ್ರಾಕಾರದಲ್ಲಿ ಕಾಲು ಚಾಚಿ ಕೂರಬಾರದು. ಕಟ್ಟೆಯಲ್ಲಿ ಕಾಲನ್ನು ಕೆಳಗೆ ಬಿಟ್ಟು ಕೂರಬಾರದು. ಸೇವೆ ಮಾಡುವವರಿಗೆ ಅಡ್ಡ ಕೊಡಬಾರದು. ಗಟ್ಟಿಯಾಗಿ ಕಿರುಚುತ್ತಾ ಮಾತನಾಡಬಾರದು. ತೆಂಗಿನ ಚಿಪ್ಪು, ಬಾಳೆಹಣ್ಣಿನ ಸಿಪ್ಪೆಗಳನ್ನು ಪ್ರಾಕಾರದಲ್ಲಿ ಎಸೆಯಕೂಡದು. ಮಕ್ಕಳನ್ನು ಪ್ರಾಕಾರದಲ್ಲಿ ಆಡಲು ಬಿಡಬಾರದು. ಮಠದ ಪ್ರಾಕಾರದಲ್ಲಿ ಹೊರಗಿನ ತಿಂಡಿಗಳನ್ನು ತಂದು ತಿನ್ನಬಾರದು. ಮಡಿಯಲ್ಲಿ ಸೇವೆ ಮಾಡುವವರನ್ನು ಮುಟ್ಟಬಾರದು. ಭಕ್ತರಿಗೆ ನಿಷೇಧಿಸಲ್ಪಟ್ಟ ದ್ವಾರಗಳಲ್ಲಿ ಬಲವಂತವಾಗಿ ಪ್ರವೇಶ ಮಾಡಲು ಹೋಗಬಾರದು. ಮಠದ ಛತ್ರದ ಕೊಠಡಿಗಳಲ್ಲಿರುವ ವಸ್ತುಗಳನ್ನು ಹಾಳು ಮಾಡಬಾರದು. ಪಾನ್ಪರಾಗ್ಗಳನ್ನು ಹಾಕಿ ಎಲ್ಲೆಂದರಲ್ಲಿ ಉಗಿಯಬಾರದು. ಏಕಾದಶಿ, ಗ್ರಹಣ ದಿನಗಳಂದು ಅನ್ನವನ್ನು ಸೇವಿಸಬಾರದು. ಧೂಮಪಾನ, ಮದ್ಯಪಾನ ಮಾಡಬಾರದು. ನದಿಯಲ್ಲಿ ಮಲಮೂತ್ರ ವಿಸರ್ಜನೆ ಮಾಡಕೂಡದು. ರಾಯರಿಗೆ ಹಸ್ತೋದಕವಾಗುವುದಕ್ಕಿಂತಲೂ ಮೊದಲೇ ಊಟವನ್ನು ಮಾಡಿ ಮಠದ ಒಳಗೆ ಬರಬಾರದು ಮತ್ತು ಹಸ್ತೋದಕಕ್ಕಿಂತಲೂ ಮೊದಲೇ ಭೋಜನದ ಚಿಹ್ನೆಗಳಾದ ಅಕ್ಷತೆ, ಅಂಗಾರಗಳನ್ನು ಧರಿಸಿ ಮಠದೊಳಗೆ ಬಂದು ರಾಯರ ದರ್ಶನ ಮಾಡಬಾರದು. ಇದು ಮಹಾ ಪಾಪಕಾರ್ಯವಾಗುತ್ತದೆ. ಪೂರ್ಣಫಲ ಸೇವೆಯನ್ನು ಮಾಡಿಸುವ ಭಕ್ತರು ಕೆಲವೊಂದು ಸೂಕ್ಷ್ಮ ವಿಚಾರಗಳನ್ನು ಗಮನದಲ್ಲಿಟ್ಟುಕೊಳ್ಳಬೇಕು. ಮಹಿಳೆಯರು ಊರಿನಿಂದ ಹೊರಡುವಾಗಲೇ ಸೀರೆಗಳನ್ನು, ಬಾಲಕಿಯರಿಗೆ ಲಂಗ ದಾವಣಿಗಳನ್ನು, ಪುರುಷರು ಪಂಚೆ ಶಲ್ಯಗಳನ್ನು ತರಬೇಕು. ಚೂಡಿದಾರ್, ಮಿಡಿ, ಟೀ ಶರ್ಟ್, ಪ್ಯಾಂಟ್ಗಳನ್ನು ಧರಿಸಿದಲ್ಲಿ ಮುಖ್ಯವಾದ ಪೂಜಾ ಸಂದರ್ಭಗಳಲ್ಲಿ ಪ್ರಮುಖ ಸ್ಥಳಗಳಲ್ಲಿ ಪ್ರವೇಶವಿರುವುದಿಲ್ಲ. ಇದರಿಂದ ನಿಮಗೆ ನಷ್ಟವಾಗುತ್ತದೆ. ಹಾಗಾಗಿ ಮೇಲೆ ಸೂಚಿಸಿದ ಉಡುಪುಗಳನ್ನು ಧರಿಸಿದಲ್ಲಿ ಎಲ್ಲೆಂದರಲ್ಲಿ ಸಂಚರಿಸುವ ಸೌಲಭ್ಯವಿರುತ್ತದೆ.
ಪುರುಷರು ಸಾಷ್ಟಾಂಗ ನಮಸ್ಕಾರ ಹಾಗೂ ಉರುಳು ಸೇವೆಯನ್ನು ಮಾಡಬಹುದು. ಆದರೆ ಹೆಂಗಸರು ಸಾಷ್ಟಾಂಗ ನಮಸ್ಕಾರ ಹಾಗೂ ಉರುಳು ಸೇವೆಯನ್ನು ಮಾಡಬಾರದು. ಹೆಂಗಸರು ಸಾಧಾರಣ ನಡಿಗೆಯಂತೆ ಪ್ರತಿಯೊಂದು ಹೆಜ್ಜೆಗೆ ಒಂದು ನಮಸ್ಕಾರವನ್ನು ಮಾಡಬಹುದು. ಇದನ್ನು ಹೆಜ್ಜೆ ನಮಸ್ಕಾರ ಎಂದು ಕರೆಯುತ್ತಾರೆ. ಸಾಧ್ಯವಾಗದಿದ್ದಲ್ಲಿ ಪ್ರತಿ ಪ್ರದಕ್ಷಿಣೆಗೆ 6 ನಮಸ್ಕಾರಗಳನ್ನಾಗಲಿ ಈ ಹಿಂದೆ ಹೇಳಿದಂತೆ ಮಾಡಬಹುದು. ಮಹಿಳೆಯರು ಹೆಜ್ಜೆ ನಮಸ್ಕಾರ ಮಾಡಿದಲ್ಲಿ ಒಂದೇ ಪ್ರದಕ್ಷಿಣೆ ಸಾಕಾಗುತ್ತದೆ. ಮಹಿಳೆಯರು ರಾಯರ ಮಠದಲ್ಲಿ ಎಂದಿಗೂ ಸಹ ಉರುಳು ಸೇವೆಯನ್ನು ಮತ್ತು ಸಾಷ್ಟಾಂಗ ನಮಸ್ಕಾರವನ್ನು ಮಾಡಬಾರದು. ಇದು ಶಾಸ್ತ್ರ ನಿಷಿದ್ಧವಾಗಿದೆ. ಯತಿಗಳು ನೆಲೆಸಿರುವಂತಹ ಪ್ರಾಕಾರದಲ್ಲಿ ಮಹಿಳೆಯರ ಹೃದಯ ಭಾಗ ಎಂದಿಗೂ ಭೂಮಿಗೆ ತಾಗಬಾರದು. ಪ್ರದಕ್ಷಿಣೆಯನ್ನು ಮಾಡುವಾಗ ಮಾಡಿದ ಪ್ರದಕ್ಷಿಣೆಯನ್ನು ಎಣಿಸಲು ಅರಿಶಿನದ ಬೇರು, ಬಟ್ಟಲು ಅಡಿಕೆಗಳನ್ನು ಉಪಯೋಗಿಸಬೇಕು. ಕಲ್ಲು ಕಡ್ಡಿಗಳನ್ನು ಉಪಯೋಗಿಸಕೂಡದು. ಒಪ್ಪತ್ತೇ ಭೋಜನವನ್ನು ಮಾಡಬೇಕು. ರಾತ್ರಿ ಅವಲಕ್ಕಿ ಬಾಳೆಹಣ್ಣುಗಳನ್ನು ಸೇವಿಸಬೇಕು. ಅಸಮರ್ಥರು ಉಪಹಾರವನ್ನು ತೆಗೆದುಕೊಳ್ಳಬಹುದು. ಸಾಧ್ಯವಾದಷ್ಟು ಬೇಯಿಸಿದ ಪದಾರ್ಥಗಳನ್ನು ತೆಗೆದುಕೊಳ್ಳಬಾರದು. ಮನೆಯಲ್ಲಿ ಅಡಿಗೆ ಮಾಡಿಕೊಳ್ಳುವವರು ಮಧ್ಯಾಹ್ನ ಮಠದಿಂದ ರಾಯರ ಹಸ್ತೋದಕವನ್ನು ತಂದುಕೊಂಡೇ ಭೋಜನ ಮಾಡಬೇಕು. ಪುರುಷರು ಸ್ನಾನ ಮಾಡಿದ ನಂತರ ಕಚ್ಚೆ ಪಂಚೆಯನ್ನು ಧರಿಸಬೇಕು. ಕಚ್ಚೆ ಹಾಕುವ ಸಂಪ್ರದಾಯದ ಮಹಿಳೆಯರು ಕಚ್ಚೆ ಸೀರೆಯನ್ನುಡಬೇಕು. ಏಕಾದಶಿ ದಿನದಂದು ಉಪವಾಸದಿಂದ ಸೇವೆ ಮಾಡಬೇಕು. ಅತ್ಯಂತ ಅಶಕ್ತರು ಹಣ್ಣು ಹಾಲುಗಳನ್ನು, ಬೇಯಿಸದ ತಿಂಡಿಗಳನ್ನು ತೆಗೆದುಕೊಳ್ಳಬಹುದು. ದ್ವಾದಶಿ ಧನುರ್ಮಾಸದ ದಿನಗಳಲ್ಲಿ ಬೆಳಗ್ಗೆಯೇ ಪೂಜೆಗಳು ನಡೆಯುವುದರಿಂದ ಎಲ್ಲ ಪ್ರದಕ್ಷಿಣೆಗಳನ್ನು ಹಾಕಲು ಆಗದವರು ಉಳಿದ ಪ್ರದಕ್ಷಿಣೆಗಳನ್ನು ಸಾಯಂಕಾಲ ಹಾಕಬಹುದು. ಸಾಯಂಕಾಲ ಬೇಗನೆ ಊರಿಗೆ ಹೋಗುವವರು ಸಂಜೆಯ ಪ್ರದಕ್ಷಿಣೆಗಳನ್ನೂ ಸಹ ಬೆಳಗ್ಗೆಯೇ ಹಾಕಿ ಮುಗಿಸಬಹುದು. ನೀವು ಸಂಕಲ್ಪಿಸಿದಷ್ಟು ದಿನ ಮಂತ್ರಾಲಯದಲ್ಲೇ ಇರಬೇಕು. ಸೇವಾ ಮಧ್ಯದಲ್ಲಿ ಊರಿಗೆ ಹೋಗಕೂಡದು. ಒಂದು ವೇಳೆ ಹೋದಲ್ಲಿ ಮತ್ತೆ ಬಂದು ಮೊದಲಿನಿಂದ ಸಂಕಲ್ಪಪೂರ್ವಕವಾಗಿ ಸೇವೆ ಮಾಡಬೇಕು. ಊರಿಗೆ ಹೋಗುವ ದಿನದಂದು ಬೆಳಗ್ಗೆ ಸೇವೆ ಮುಗಿದ ನಂತರ ರಾಯರ ಅರ್ಚಕರ ಬಳಿ ಹೋಗಿ ಊರಿಗೆ ಹೋಗುತ್ತಿರುವ ಕಾರಣ ಪೂರ್ಣ ಫಲವನ್ನು ಕೊಡಿ ಎಂದು ಕೇಳಿದರೆ ನೀವು ಪ್ರಾರಂಭದ ದಿನ ಕೊಟ್ಟ ಇಡೀ ತೆಂಗಿನಕಾಯಿಯನ್ನು ಪೂರ್ಣ ಫಲವನ್ನಾಗಿ ಪೂಜಿಸಿ ಕೊಡುತ್ತಾರೆ. ಇದನ್ನು ಖಂಡಿತ ನೆಲದ ಮೇಲೆ ಇಡಬಾರದು. ಒಂದು ಬಟ್ಟೆಯಲ್ಲಿ ಸುತ್ತಿ ತೆಗೆದುಕೊಂಡು ಹೋಗಬೇಕು. ಊರಿಗೆ ಹೋದ ನಂತರ ಮನೆಯಲ್ಲಿ ಸಹ ನೆಲದ ಮೇಲೆ ರಂಗೋಲಿ ಹಾಕಿ ಅದರ ಮೇಲೊಂದು ಮಣೆಯನ್ನಿಟ್ಟು ಅದರ ಮೇಲೆ ರಂಗೋಲಿ ಹಾಕಿ ಅದರ ಮೇಲೆ ಹಿತ್ತಾಳೆ ತಟ್ಟೆಯನ್ನಿಟ್ಟು ಅದರಲ್ಲಿ ಪೂರ್ಣ ಫಲವನ್ನಿಟ್ಟು 2 ದೀಪಗಳನ್ನು ಹಚ್ಚಿ ಆ ಫಲಕ್ಕೆ ಬೆಳಗ್ಗೆ ಸಂಜೆ 5 ಪ್ರದಕ್ಷಿಣೆಗಳನ್ನು ಮಾಡಬೇಕು. ಈ ರೀತಿ ಪ್ರದಕ್ಷಿಣೆ 3 ದಿನಗಳ ಕಾಲ ಮಾಡಬೇಕು. ಕೊನೆಯ ದಿನ ಗುರುವಾರವಾದರೆ ತುಂಬ ಒಳ್ಳೆಯದು. ಫಲವನ್ನು ಒಡೆದು ಆ ಕಾಯಿಯನ್ನು ನಿಮ್ಮ ಕುಟುಂಬದ ಸದಸ್ಯರೊಂದಿಗೆ ಮಾತ್ರವೇ ಸೇವಿಸಬೇಕು. ಹುಳಿ ಸಾರುಗಳಲ್ಲಿ ಹಾಕಿ ಕುದಿಸಿ ಮುಸುರೆ ಮಾಡಬಾರದು. ಇಷ್ಟೆಲ್ಲ ಮಾಡಿದ ನಂತರ ಒಡೆದಾಗ ಒಂದು ವೇಳೆ ಆ ಪೂರ್ಣ ಫಲವು ಕೆಟ್ಟು ಹೋಗಿದ್ದರೆ ಖಂಡಿತ ದುಃಖ ಪಡಬೇಡಿ. ದೇವರು ಗುರುಗಳ ಎದುರು ಸಮರ್ಪಿಸಿದ ಫಲವು ಕೆಟ್ಟು ಹೋಗಿದ್ದಲ್ಲಿ ಅದು ನಿಮ್ಮ ಗ್ರಹಚಾರ ಪರಿಹಾರವಾದ ಸಂಕೇತವೆಂದು ತಿಳಿಯಬೇಕು. ಇದು ಶುಭ ಶಕುನ, ಚಿಂತೆ ಮಾಡಲು ಕಾರಣವಿಲ್ಲ.
ಮುಂದೆ ಮಂತ್ರಾಲಯಕ್ಕೆ ಪೂರ್ಣಫಲಕಾಯಿಯ ಸೇವೆಯನ್ನು ಮಾಡಿಸುವ ಭಕ್ತರು ಈ ಎಲ್ಲ ನಿಯಮಗಳನ್ನು ತಿಳಿದುಕೊಂಡು ಹೋದಲ್ಲಿ ನಿಮಗೆ ಅನುಕೂಲವಾಗುತ್ತದೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ರಾಯರಿದ್ದಾರೆ, ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ಧನ್ಯವಾದಗಳು.